ಹಾಯ್ ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ಇಲ್ಲಿ ನಿಮಗೆ ತಿಳ್ಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, gruhalakshmi ಹನ್ನೊಂದನೇ ಕಂತಿನ ಹಣಕ್ಕೋಸ್ಕರ ಯಾರೆಲ್ಲ ವೆಯ್ಟ್ ಮಾಡ್ತಾಯಿದ್ದೀರಾ ಅಂಥವ್ರಿಗೆ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಖುದ್ದಾಗಿ ಹೇಳಿದ್ದಾರೆ ಯಾವತ್ತು ನಿಮಗೆ ಹಣ ಬರುತ್ತೆ, ಹಾಗೆ ನಿಮಗೆ ಹಣ ಬರಲಿಕ್ಕೆ ಯಾಕೆ ತಡ ಆಗಿದೆ, ಹಾಗಾದರೆ ಯಾವೆಲ್ಲ ಜಿಲ್ಲೆಗಳಿಗೆ ಇವತ್ತು ಹಣ ಬರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಏನಪ್ಪ ವಿಷಯ ಅಂತ ಅಂದರೆ, ನಿಮಗೆಲ್ಲ ಡೌಟ್ ಇರುತ್ತೆ, ಹಾಗೆ ನಿಮಗೆಲ್ಲ ಕನ್ಫ್ಯೂಸ್ ಕೂಡ ಇರುತ್ತೆ. ಏನಪ್ಪ ಅಂದರೆ gruhalakshmi ಹನ್ನೊಂದನೇ ಕಂತಿನ ಹಣ ಬರುತ್ತೋ ಬರಲ್ವೋ, ಹಾಗೆ ಇಷ್ಟು ದಿನ ಆದರೂ ಬರಲಿಲ್ಲ, ಎಲ್ಲ ಅನ್ನೋ ಹತ್ತು ಕಂತು ಕಂಟ ಎಲ್ಲ ಹಣನೂ ಒಂದೊಂದು ತಿಂಗಳಲ್ಲೇ ಬಿಡುಗಡೆ ಆಗಿತ್ತು. ಆದರೆ ಈ ಸಲ ಹನ್ನೊಂದನೇ ಕಂತಿನ ಹಣ ಬರೋದಿಲ್ಲ. ಚುನಾವಣೆಯಲ್ಲೂ ಕೂಡ ಇಲ್ಲಿ ಇವರು ಸೋತಿರೋದ್ರಿಂದ ಕಾಂಗ್ರೆಸ್ ಗ್ಯಾರಂಟಿಗಳೆಲ್ಲನೂ ಸ್ಟಾಪ್ ಮಾಡ್ತಾರೆ, ಇನ್ಮೇಲೆ gruhalakshmi ಹಣನ ನಮಗೆ ನೀಡೋದಿಲ್ವಾ ಅನ್ನೋದು ತುಂಬ ಮಹಿಳೆಯರದು ಹಾಗೆ ತುಂಬ ಜನರದು ಕೂಡ ಇಲ್ಲಿ ಕ್ವೆಶನ್ ಮಾರ್ಕ್ ಆಗಿತ್ತು. ಅದಕ್ಕೆ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಸ್ಪಷ್ಟನೆ ನೀಡಿದ್ದಾರೆ, ಏನಂದರೆ ನಿಮಗೆ gruhalakshmi ಹಣ ಬರುತ್ತೆ, ಯಾವುದೇ ರೀತಿಯ ಇದು ಸ್ಟಾಪ್ ಆಗಲ್ಲ, ಅಂದರೆ ನಿಲ್ಲಿಸೋದಿಲ್ಲ. ನಾವು gruhalakshmi ಹಣನ ನಾವು ಐದು ವರ್ಷ, ಎಷ್ಟು ವರ್ಷ ನಾವು ಅಧಿಕಾರದಲ್ಲಿರ್ತೀವಿ ಅಷ್ಟು ವರ್ಷ ನಾವು gruhalakshmi ಹಣನ ನೀಡ್ತೀವಿ. ಹಾಗಾದರೆ ನಿಮಗೆಲ್ಲ ಯಾವಾಗ ಹಣ ಬರುತ್ತೆ ಅಂದರೆ, ಇವಾಗ ಒಂದು ಕಂತಿ ಒಂದೊಂದು ಕಂತಿಂದ ಹತ್ತು ಕಂತು ಹತ್ತನೇ ಕಂತು ಕಂಟ ಯಾರೆಲ್ಲ ಹಣ ತೊಗೊಂಡಿರ್ತೀರ ಅಂಥವ್ರಿಗೆ ಹನ್ನೊಂದನೇ ಕಂತಿನ ಹಣ ಈಗಾಗಲೇ ಬಿಡುಗಡೆ ಆಗಿದೆ. ಆದರೆ ನಿಮ್ಮ ಖಾತೆಗೆ ಬರೋಕ್ಕೆ ಒಂದಿಷ್ಟು ಸಮಯ ತೊಗೊಂಡಿದೆ ಅಂತಲೇ ಹೇಳ್ಬೋದು.
ಇಲ್ಲಿ
ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಇಲ್ಲಿ ಮಾಧ್ಯಮದವರು ಕ್ವೆಶನ್ ಮಾಡಿದ್ದಾರೆ, ಏನಂದರೆ ಯಾಕೆ ನಿಮ್ಮ ನೀವಿನ್ನೂ ಹಣನ ಹಾಕಿಲ್ಲ, gruhalakshmi ಹಣನ ನಿಲ್ಲಿಸ್ತೀರಾ, ಹಾಗೆ gruhalakshmi ಹಣನ ಹಾಕೋದಿಲ್ವಾ, ಈ ತಿಂಗಳು ಮಾತ್ರ ಯಾಕೆ ಲೇಟಾಗಿ ಹಾಕಿದ್ರಿ ಅಂತ ಹೇಳಿದ ಹೇಳಿರೋದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆ ನೀಡಿದ್ದಾರೆ, ನಾವು ಮೇ ತಿಂಗಳವರೆಗೆ ಎಲ್ಲ ಖಾತೆಯ ಹಣನೂ ಎಲ್ಲ ಕಂತಿನ ಹಣನೂ ಕೂಡ ನಾವು ಎಲ್ಲರಿಗೂ ಕ್ಲಿಯರ್ ಮಾಡಿಕೊಟ್ಟಿದ್ದೀವಿ. ಕೆಲವೊಂದು ಪ್ರಾಬ್ಲಮ್ ಇರೋರಿಗೆ ಮಾತ್ರ ಇಲ್ಲಿ ಹಣನ ಬಿಡುಗಡೆ ಮಾಡೋಕ್ಕಾಗಿಲ್ಲ, ಇನ್ನು ಯಾವುದೇ ಪ್ರಾಬ್ಲಮ್ ಇಲ್ಲದೆ ಇರೋರಿಗೆ ನಾವು ಎಲ್ಲ ಕಂತಿನ ಹಣನೂ ಕೂಡ ಹಾಕಿದ್ದೀವಿ. ಹಾಗೆ ಈ ತಿಂಗಳ ಹನ್ನೊಂದನೇ ಕಂತಿನ ಹಣನ ನಾವು ಮೂವತ್ತನೇ ತಾರೀಕು ಒಳಗಡೆ ಎಲ್ಲರ ಖಾತೆಗೂ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗಾಗಲೇ ಒಂದು ಪರ್ಸೆಂಟ್ ಮಹಿಳೆಯರಿಗೆ ಹಣ ತಲುಪಿದೆ, ಹನ್ನೊಂದನೇ ಕಂತಿನ ಹಣ ಒಂದು ಪರ್ಸೆಂಟ್ ಮಹಿಳೆಯರಿಗೆ ತಲುಪಿದೆ ಅಂತ ಕೂಡ ಇಲ್ಲಿ ಸ್ಪಷ್ಟನೆ ನೀಡಿದ್ದಾರೆ. ಹಾಗಾದರೆ ನಿಮ್ಮ ಜಿಲ್ಲೆಗಳಿಗೆ ಹಾಗೆ ನಿಮಗೆ ಯಾವಾಗ ಹಣ ಬರುತ್ತೆ ಅಂತ ನೀವು ಏನಾದ್ರು ಕೇಳೋದಾದರೆ, ಇವತ್ತು ಇಲ್ಲ ನಾಳೆ ಅಷ್ಟರಲ್ಲಿ ಎಲ್ಲರ ಖಾತೆಗೂ ಹಣ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಜ
ಹಾಗೆ ಇವತ್ತು ಯಾವೆಲ್ಲ ಜಿಲ್ಲೆಗಳಿಗೆ ಹಣ ಬರ್ಬೋದು, ಹಾಗೆ ಯಾವ ಯಾರೆಲ್ಲ ಮಹಿಳೆಯರು ನಿಮ್ಮ ಜಿಲ್ಲೆಗೆ ಹಣ ಬರುತ್ತೆ ಅಂತ ನೀವು ಥಿಂಕ್ ಮಾಡ್ಬೋದು ಅಂತ ಹೇಳಿದ್ರೆ, ಕೆಲವಷ್ಟು ಜಿಲ್ಲೆಗಳನ್ನ ನಾನು ಇಲ್ಲಿ ಹೇಳ್ತೀನಿ. ಆ ಜಿಲ್ಲೆಗಳಿಗೆ ಇವತ್ತು ಹಣ ಬಿಡುಗಡೆ ಆಗೋ ಚಾನ್ಸಸ್ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಓಕೆ, ಯಾವೆಲ್ಲ ಜಿಲ್ಲೆ ಅಂತ ನೋಡ್ಕೊಬರೋಣ ಬನ್ನಿ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಮಂಡ್ಯ, ಉಡುಪಿ, ಮನ್ ಮೈಸೂರು, ಹಾಗೆ ಚಿಕ್ಕಮಗಳೂರು, ಯಾದಗಿರಿ, ಬೆಳ ಬೆಳಗಾವಿ, ಕೊಪ್ಪಳ, ದಕ್ಷಿಣ ಕನ್ನಡ, ಕಲಬುರಗಿ, ಬೀದರ್, ತುಮಕೂರು, ಹಾವೇರಿ, ಶಿವಮೊಗ್ಗ, ಉತ್ತರ ಕನ್ನಡ ಇಷ್ಟು ಜಿಲ್ಲೆಗಳಿಗೆ ಇವತ್ತು ಹಣ ಬರುವಂಥ ಚಾನ್ಸಸ್ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಹಾಸನ್ಗೂ ಕೂಡ ಇವತ್ತು ಹಣ ಬಿಡುಗಡೆ ಆಗೋ ಚಾನ್ಸಸ್ ಹೆಚ್ಚಾಗಿದೆ ಅಂತಲೇ ಹೇಳ್ತಾ ಇವತ್ತಿನ ವಿಡಿಯೋದ ವಿಷಯ ಇಷ್ಟ ಆಗಿತ್ತು, ನಿಮಗೆ ಅರ್ಥ ಆಯಿತು ಅನ್ಕೋತೀನಿ. ಹಣ ಮೂವತ್ತನೇ ತಾರೀಕು ಒಳಗಡೆ ಬರುತ್ತೆ, ಆದರೆ ನೀವು ಹತ್ತು ಕಂತಿನ ಹಣನ ಪಡ್ಕೊಂಡಿರಬೇಕು, ಅಂಥವ್ರಿಗೆ ಮಾತ್ರ ಇಲ್ಲಿ ಹಣನ ಬಿಡುಗಡೆ ಮಾಡ್ತಾಯಿದ್ದಾರೆ. ಹಾಗಾದರೆ ಪೆಂಡಿಂಗ್ ಹಣ ಯಾರಿಗೆ ಯಾವಾಗ ಬಿಡುಗಡೆ ಮಾಡ್ತಾರೆ, ಯಾರಿಗೆಲ್ಲ ಪೆಂಡಿಂಗ್ ಹಣ ಬರಬೇಕು ಅಂಥವ್ರು ಏನು ಮಾಡಬೇಕು ಅಂದರೆ ನೀವು ವೆಯ್ಟ್ ಮಾಡಬೇಕು. ಅದು ಮುಂದಿನ ಅವರು ಮುಂದೆ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಅಪ್ಡೇಟ್ ಏನಾದ್ರು ಬಂದರೆ ನಾನು ವೀಡಿಯೋನ ವೀಡಿಯೋ ಮಾಡಿ ತಿಳಿಸ್ತೀನಿ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್ ಹನ್ನೊಂದನೇ ಕಂತಿನ ಹಣ ಯಾರೆಲ್ಲ ವೆಯ್ಟ್ ಮಾಡ್ತಾಯಿದ್ದೀರಾ ಅಂಥವ್ರಿಗೆ ಶೇರ್ ಮಾಡಿ ಮಾಹಿತಿನ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನಿಮ್ಗೆ ಯಾವುದೇ ರೀತಿ ಡೌಟ್ಸ್ ಇದ್ರೂ ಇಲ್ಲ ಯಾವುದ್ರ ಬಗ್ಗೆ ಏನಾದ್ರು ಮಾಹಿತಿ ಬೇಕು ಅಂದರೆ ಕಮೆಂಟ್ ಮೂಲಕ ಕೇಳಿ, ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ನಿಮಗೆ ಅದ್ರ ಬಗ್ಗೆ ಕ್ಲಿಯರಾಗಿ ಹೇಳೋಕ್ಕೆ ನನ್ನ ಕೈಲಾದಷ್ಟು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye.